ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ನಾನಿವತ್ತು ಹಳ್ಳಿ ಸ್ಪೆಷಲಲ್ಲಿ ಹಳ್ಳಿಗಳಲ್ಲಿ ಮಾಡುವಂಥ ಈಸಿಯಾದ ಒಂದು ಬ್ರೇಕ್ಫಾಸ್ಟ್ನ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಬೌಲು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದೇ ಸಮ ಪ್ರಮಾಣದಲ್ಲಿ ಒಂದು ಬೌಲು ರವೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಾಗಷ್ಟು ಉಪ್ಪನ್ನು ಹಾಕಿದ್ದೀನಿ. ಮತ್ತು ಒಂದೂವರೆ ಗ್ಲಾಸಾಗಷ್ಟು ನೀರನ್ನು ಸೇರಿಸ್ತಾಯಿದ್ದೀನಿ. ನೋಡಿ, ಈ ಥರ ಬ್ರೇಕ್ಫಾಸ್ಟು ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಕೇವಲ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ನಾವು ಈ ಥರ ರೆಡಿ ಮಾಡ್ಕೊಬೋದು ಬ್ರೇಕ್ಫಾಸ್ಟು. ಒಂದು ಸರಿ ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯ್ತಂದರೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದನ್ನು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ, ಇದು ತುಂಬಾ ಈಸಿ, ಇನ್ಸ್ಟೆಂಟಾಗಿ ದೋಸೆ ಮಾಡ್ಬೋದು. ಇದು ನಾವು ಯಾವುದೇ ಕಾಳುಗಳನ್ನು ಹಾಕಿಲ್ಲ, ಯಾವುದೇ ರುಬ್ಬಿ ನೆನೆ ಹಾಕಿಲ್ಲ, ಏನಿಲ್ಲ, ಇನ್ಸ್ಟೆಂಟಾಗಿ ದೋಸೆ ಮಾಡೋದು. ಇದು ತುಂಬಾ ಈಸಿ, ತುಂಬ ಟೇಸ್ಟಾಗೂ ಇರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿದ್ರಂದರೆ ಮತ್ತೆ ಮತ್ತೆ ಮಾಡಿ ತಿಂತಾ ಇರ್ತೀರ ನೀವು. ನೋಡಿ, ಈ ಅದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ಒಂದು ಐದು ನಿಮಿಷ ಇದನ್ನು ನೆನೆಸಿಟ್ರೆ ಸಾಕು, ಜಾಸ್ತಿ ನೆನೆಸೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಇದಕ್ಕೆ ನಾನು ಸ್ವಲ್ಪ ಆಲೂಗಡ್ಡೆ ಗೊಜ್ಜು ಮಾಡ್ಕೊತೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಹೊಡೆದಿದ್ದೀನಿ. ಅದೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ. ನೋಡಿ, ಇಲ್ಲಿ ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಕಿವುಚಿ ಮಾಡ್ಬೋದು. ಇದು ತುಂಬ ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಬಾಣಲಿ ಇಟ್ಟು ಸ್ಟವ್ನ ಹಚ್ಚಿ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಾಗಷ್ಟು ಸಾಸಿವೆನ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಹಳ್ಳಿಗಳಲ್ಲಿ ಜಾಸ್ತಿ ಮಾಡೋದ್ರಿಂದ ತುಂಬ ಸೇಮ್ ಹಳ್ಳಿ ಘಮನೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮುದ್ದೆಗೂ, ರೈಸ್ಗೆ, ದೋಸೆಗೆ, ಚಪಾತಿಗೆ ಎಲ್ಲಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುವಂಥ ಸಾಂಬಾರಿದು. ನೋಡಿ, ಈರುಳ್ಳಿನ ಹಾಕಿದ್ದೀನಿ. ಈಗ ಈರುಳ್ಳಿ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಆಗಲಿ. ಅಷ್ಟರೊಳಗಡೆ ನಾವು ಹೆಂಚಿಟ್ಬಿಟ್ಟು ದೋಸೆನ ಹಾಕ್ ಹಾಕ್ಕೊಳ್ಳೋಣ. ನೋಡಿ, ಇದು ನಾವು ಯಾವುದೇ ಕಷ್ಟ ಇಲ್ಲ, ನಿಮ್ಗೆ ಅಡುಗೆ ಮಾಡೋದು ತುಂಬ ಕಷ್ಟ ಆಯಿತು ಅಂದಾಗ ಈ ಥರ ಬೇಗ ಐದು ನಿಮಿಷದಲ್ಲಿ ಈ ಥರ ರೆಡಿ ಮಾಡ್ಕೊಬೋದು. ಯಾವುದೇ ತಲೆನೋವು ಇರಲ್ಲ, ಬೇಗ ಮಾಡ್ಕೊಬೋದು, ಟೆನ್ಷನ್ ಇಲ್ದಿರ ನಾವು ಅಡುಗೆನ ಪ್ರಿಪೇರ್ ಮಾಡ್ಬೋದು. ನೋಡಿ, ಈಗ ನಾನು ಬೆಳ್ಳುಳ್ಳಿನ ಸೇರಿಸಿದ್ದೀನಿ. ಹಾಕಿ ಒಂದೆರಡು ನಿಮಿಷ ಬಿಟ್ಟು ಕಟ್ ಮಾಡಿರುವಂಥ ಆಲೂಗಡ್ಡೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ನಿಮ್ಗೆ ಎಷ್ಟು ಬೇಕಾದ್ರೆ, ನೀರು ತೆಳು ಬೇಕಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಬೇಕಾದ್ರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಗಟ್ಟಿಗೆ ಸಾಗು ಥರ ಬೇಕಾದರೆ ಸ್ವಲ್ಪ ನೀರನ್ನು ಕಡಿಮೆ ಸೇರಿಸ್ಕೊಬೋದು. ಈಗ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ನೋಡಿ, ಇದು ಒಂದು ಸ್ಪೂನ್ ಧನಿಯಾ ಪೌಡರು, ಅರ್ಧ ಸ್ಪೂನು ಚಿಲ್ಲಿ ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನು ಅರಿಶಿನ ಪೌಡರು, ಇಷ್ಟನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲ ಇನ್ನು ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದೆರಡು ನಿಮಿಷ ಎಣ್ಣೆದಾಗಿ ಫ್ರೈ ಆಗಲಿ, ಯಾಕಂದರೆ ಬೇಗ ಬೇಯುತ್ತೆ. ಈಗ ನಾನು ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸೇರಿಸಿ ಇದನ್ನು ಸ್ವಲ್ಪ ಹೊತ್ತು ಬೇಯಕ್ಕಿಡೋಣ. ಬೇಕಿದ್ದರೆ ನೀವು ಇನ್ನೂ ಬೇಗ ಆಗಬೇಕಂದ್ರೆ ಕುಕ್ಕರ್ಗೆ ಹಾಕಿ ಇಡ್ಬೋದು. ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಬರ್ಸ್ಕೊಂಡ್ರೆ ಕೇವಲ ಐದು ನಿಮಿಷದಲ್ಲಿ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ಈಗ ತಟ್ಟೆ ಮುಚ್ಚಿ ಒಂದೆರಡು ಐದು ನಿಮಿಷ ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ದೋಸೆನ ಹಾಕ್ತೀನಿ. ಹೆಂಚು ಕಾದಿದೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ, ಇದು ಕಾದೈತೆ. ಇವಾಗ ಹೆಂಚು ಮೇಲೆ ಹಾಕೋಣ. ಹೆಂಚು ಕಾದಾಗಲೇ ದೋಸೆ ಒಯ್ಯಬೇಕು. ನೋಡಿ, ಈಗ ಇದಕ್ಕೆ ನಾನು ದೋಸೆನ ಒಯ್ತಾ ಇದ್ದೀನಿ. ಒಯ್ದ್ಬಿಟ್ಟು ನೋಡಿ, ತೆಳುವಾಗಿ ಈ ಥರ ಎಳೆಯೋಣ. ಎಳೆದ್ಬಿಟ್ಟು ರೌಂಡ್ ಶೇಪ್ ಬೇಕಂದರೆ ನೀವು ಸೌಟನ್ನು ಯಾವುದೇ ಕಾರಣಕ್ಕೂ ಮೇಲೆ ಎತ್ತಬೇಡಿ. ಶೇ ಕೆಲವ್ರದ್ದೆಲ್ಲ ಶೇಪ್ ಬರಲ್ಲ ಅಂತ ಹೇಳ್ತಾರೆ ದೋಸೆ ಹಾಕಬೇಕಾದ್ರೆ. ನೋಡಿ, ಈ ಥರ ಸೌಟು ಒಂದೇ ಸರಿಗೆ ನಾವು ಎಳಿತಾ ಇದ್ದರೆ ಎಲ್ಲೂ ಒಂಚೂರು ಹಿಂದು ಮುಂದೆ ಆಗಲ್ಲ, ನೀಟಾಗಿ ರೌಂಡಾಗಿ ಬರುತ್ತೆ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ತುಪ್ಪನ ಸೇರಿಸ್ಕೊಬೋದು, ನಾನು ಇಲ್ಲಿ ತುಪ್ಪ ಹಾಕಿಲ್ಲ, ಎಣ್ಣೆನ ಸೇರಿಸಿದ್ದೀನಿ. ನೋಡಿ, ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಸಾಕು ದೋಸೆ ತಿರುವಾಕೋಣ. ಈಗ ಇದಕ್ಕೆ ನಾನು ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ದೋಸೆನೂ ರೆಡಿ ಆಯಿತು. ಈ ಕಡೆ ಆಲೂಗಡ್ಡೆ ಗೊಜ್ಜು ರೆಡಿ ಆಯಿತು. ಈಗ ಈ ಆಲೂಗಡ್ಡೆ ಗೊಜ್ಜನ್ನ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಮ್ಯಾಶರ್ ತಗೊಂಡು ಈ ಥರ ನುಣ್ಣಗೆ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ನಾನು ಮುದ್ದೆಗೂ ರೈಸ್ಗೂ ಎಲ್ಲಕ್ಕೂ ಆಗುತ್ತೆ. ರೈಸ್ಗಂತ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರು. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ ದೋಸೆ ಅಂತ ಹೇಳ್ಬಿಟ್ಟು ಈ ಅದಕ್ಕೆ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಇರೋ ದೋಸೆಗಳೆಲ್ಲ ಸುಟ್ಟಿದ್ದಾಯಿತು, ಎಲ್ಲ ಹಿಟ್ಟು ಹಾಕಿದ್ದೀನಿ. ನೋಡಿ ಹೇಗಿತ್ತು ಅಂತ ಒಂದು ಸರಿ ಟ್ರೈ ಮಾಡಿ ತಿಂದು ಹೇಗಿತ್ತು ಅಂತ ಕಮೆಂಟ್ ನೋಡಿ ತಿಳಿಸಿ. ವಿಡಿಯೋನ ಇಷ್ಟೊತ್ತು ನೋಡಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಇಷ್ಟವಾದರೆ ಶೇರ್ ಮಾಡಿ.